ಗಾಯ್ಸ್ ಏನಂದರೆ ಬೆಳಗ್ಗೆ ಬೇಗ ಬರಬೇಕು, 6 ಗಂಟೆಗೆ ಎದ್ದೇಳಬೇಕು. 6 ಗಂಟೆಗೆ ಎದ್ಬಿಟ್ಟು ಫಸ್ಟ್ ನಾವು ಅಂಜನಾದ್ರಿ ಬೆಟ್ಟಕ್ಕೆ ಬರಬೇಕು. ಅದಾದ ನಂತರ ನಾವು ಬೇರೆ ಪ್ಲೇಸ್ನೆಲ್ಲ ಕವರ್ ಮಾಡಬೇಕು ಅಂದ್ಕೊಂಡ್ವಿ. ಲಿಟ್ರಲಿ ಯಾವುದನ್ನು ಪ್ಲ್ಯಾನ್ ಸಕ್ಸಸ್ ಆಗಲಿಲ್ಲ. ಯಾಕಂದರೆ ನಾವು ಪ್ಲ್ಯಾನ್ ಮಾಡಿದ್ದೆ ಫಸ್ಟ್ ಆಫ್ ಆಲ್ ತಪ್ಪು. ಯಾಕಂದರೆ ನಾವು ಪ್ಲ್ಯಾನ್ ಮಾಡ್ದಂಗೆ ಯಾವುದೂ ಆಗಲ್ಲ. ಏನಂತೀಯ? 100%. ಏನಂತೀಯ? 100%.
ಕರ್ಮ ಗುರುವೆ. ನೋಡ್ರಿ, ಸ್ಕೂಟಿಯಲ್ಲಿ ಹುಡುಗಿನ ಹಾಕೊಂಡು ಚಸ್ತಾವನೆ. ಆಮೇಗ ಭಾಗ್ಯ ಇಲ್ವೇ? ಹಾಂ ಗಾಯ್ಸ್, ತುಂಬ ಅಂದರೆ ತುಂಬ ಭಯ ಆಗ್ತಿದೆ ನನಗೆ. ಏನಕ್ಕಂದ್ರೆ ಈ ಕಡೆ ನೋಡಿದ್ರೆ ಪಾತಾಳ ಇದೆ, ಈ ಕಡೆ ನೋಡಿದ್ರೆ ರೋಡ್ ಇಲ್ಲ ಗಾಯ್ಸ್. ಆದ್ರೂ ಇಂಥ ರೋಡ್ ಮೇಲೆ ಹೊಡಿಬೇಕು. ಫಾರ್ the first time ಹೊಡಿತಿದ್ದೀನಿ. ತುಂಬ ಭಯ ಭಯ ಆಗ್ತಿದೆ, ನರ್ವಸ್ ಆಗ್ತಿದೆ ನನಗೆ. ಆದರೆ ನಮಗೆ ತುಂಗಭದ್ರಾ ಡ್ಯಾಮ್ ಕಾಣಿಸುತ್ತೆ. ಡ್ಯಾಮ್ ಅಂದರೆ ಲೈಕ್ ಇದೊಂದು ಥರ ಡ್ಯಾಮ್ ಕಾಣಿಸುತ್ತೆ ನೋಡಿ ಗಾಯ್ಸ್.
Super fantastic my bluing ಅಲ್ಲ, ಮೈ ಬ್ಲೂಡಿಂಗ್.
Okay okay.
ಸರಿ, ಏನಂತ ಕೇಳ್ತೀನಿ ಹೇಳಿ ಸ್ವಾಮಿ.
जरा मराठी हिंदी बात करते भैया।
क्या हो गया?
हमको इधर की कन्नड़ा भाषा नहीं आ रही भैया, महाराष्ट्र शिरडी के।
इधर से आओ।
हम जरा धर्मा चौक जा रहे भैया पैदल, हमारा जरा अमाउंट खत्म हो गया है, 7-8 लोग है, जरा बच्चे जरा खाने के लिए
क्या चाहिए तुम्हारे को?
पैसा खत्म हो गया भैया, खाने के लिए हाँ, जरा हमारे पास बर्तन है, जरा आटा गीटा लेकर बना के खाते हैं, दाल गिल लेकर वाटे।
खाने के लिए?
तुम्हारा नंबर दे दो, रिटर्न कर देंगे। ऐसी करना पड़ेगा, शर्म लग रही है ऐसी बात करने।
एक मिनट रुको, हमारे पास है ना, देखना एक बार.
ಹೇಳು, ಏನು ಬೇಕು? ಇನ್ಸ್ಟಾಗ್ರಾಮ ಯಾರ್ದು? ನಿಂದಾಯ್ತಾ ಇನ್ಸ್ಟಾಗ್ರಾಮು? ಇನ್ಸ್ಟಾಗ್ರಾಮ್ನಾಗ ಏನೇನು ಮಾಡ್ತೀಯಾ? ಹಾಂ,
ಫೈನಲಿ Harapanahalli ಬಂದು ರೀಚ್ ಆದೆ. ನಮ್ಮ ಹುಡುಗನಿಗೆ ಕಾಲ್ ಮಾಡಿದ್ದೆ, ಅವ್ನು ಅಲ್ಲೇ ಪೆಟ್ರೋಲ್ ಬಂಕ್ ಹತ್ರ ವೇಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ. ಸೊ ನಾವು ಈಗ ಇಲ್ಲಿಂದ ನಾವು ಅಂಜನಾದ್ರಿಗೆ ಸ್ಟಾರ್ಟ್ ಮಾಡೋದಕ್ಕೆ ಒಂದು 100-150 ಕಿಲೋಮೀಟ್ರ್ ಇದೆ ಗಾಯ್ಸ್. ಹಾಗಾಗಿ ಏನಾಗ್ತಿದೆಪ್ಪ ಅಂದರೆ ಇವಾಗ ಸ್ವಲ್ಪ ಹೋಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ನಾನು ಚೈನ್ ಲೂಪ್ ಮಾಡಿಸ್ಕೋಬೇಕಾಗಿತ್ತು. ಸೊ ಹಂಗಾಗಿ ಚೈನ್ ಲೂಪ್ ಮಾಡಿಸ್ಕೊಳ್ಳೋಣ. ಸ್ವಲ್ಪ ಇಲ್ಲಿ ಒಂಚೂರು ಅಂಗಡಿಗೆ ಹೋಗಿ ವಾಟರ್ ವಾಶ್ ಮಾಡಿಸ್ಕೊಂಡು ಇಲ್ಲಿಂದಾನೇ ಹೋಗ್ಬಿಡೋಣ ಬನ್ನಿ ಬೇಗ ಬೇಗ. ಗಾಯ್ಸ್ ಇವಾಗ ನಾನು ಎಲ್ಲಿದ್ದೀನಪ್ಪ ಅಂದರೆ ಇವಾಗ ನಾನು Harapanahalli ಗಾಯ್ಸ್. ಇವಾಗ ನಾನು ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಿದ್ದೀನಿ. ಅದಕ್ಕಿಂತ ಮುಂಚೆ ಗಾಡಿದು ವಾಟರ್ ವಾಶ್ ಮಾಡಿಸ್ಕೊಂಡೆ, ಹಾಗೆ ಚೈನ್ ಲೂಪ್ ಮಾಡಿಸ್ಕೊಂಡು ಗಾಡಿದು ಏನೇನು ಚಿಕ್ಕ ಪುಟ್ಟ ಇದ್ವೋ ಎಲ್ಲದನ್ನೂ ರೆಡಿ ಮಾಡಿಸ್ಕೊಂಡೆ. ಇವಾಗ ರೆಡಿ
ಸೂಪರ್ ಫ್ಯಾಂಟಾಸ್ಟಿಕ್ ಮೈ ಬ್ಲೂಯಿಂಗ್ ಅಲ್ಲ, ಮೈ ಬ್ಲೂಡಿಂಗ್.
ಓಕೆ ಓಕೆ, ಬರೋಣ, ಟೈಮ್ ಆಗ್ತಿದೆ ನಂಗೆ, ಅರ್ಜೆಂಟ್ ಇದೆ. Bye bye. Super fantastic mind blooding.
ಗಾಯ್ಸ್, ಅಣ್ಣವರು ನೋಡಿಬಿಟ್ಟು ಕ್ಯಾಮ್ರಾ ಕಣಕ್ ನೋಡಿ ತುಂಬ ಖುಷಿಪಟ್ಟರು. ಸೊ ಬನ್ನಿ ರೈಡನ್ನ ಸ್ಟಾರ್ಟ್ ಮಾಡೋಣ, ಟೈಮ್ ಆಗ್ಬಿಟ್ಟಿದೆ ಆಲ್ರೆಡಿ. ಗಾಯ್ಸ್, ಇವಾಗ ನಾವು ಊಟ ಮಾಡ್ಕೊಂಡ್ವಿ ಇಂದಿರಾ ಕ್ಯಾಂಟೀನಲ್ಲಿ. ಊಟ ಚೆನ್ನಾಗಿತ್ತು. ಊಟ ಮಾಡ್ಕೊಂಡು ಈಗ ರೈಡ್ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ವೀಡಿಯೋ ಮಾಡೋದಕ್ಕೆ ಹೋದೆ ನಾನು, ತುಂಬ ಸಪೋರ್ಟ್ ಮಾಡಿದ್ರು, ತುಂಬ ಖುಷಿ ಆಯಿತು ನನಗೆ. ನಮ್ಮ Harapanahalli ಯಲ್ಲಿ ನಮಗೆ ಈ ಥರ ಸಪೋರ್ಟ್ ಮಾಡ್ತಿದ್ರು ಅಂತಂದು ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಸೊ ಅಡುಗೆ ಮಾಡ್ತಿರ್ತಕ್ಕಂಥವ್ರು, ಅಲ್ಲಿ ವರ್ಕ್ ಮಾಡ್ತಕ್ಕಂಥ ಎಂಪ್ಲಾಯ್ಸ್ಗಳು ತುಂಬ ಸಪೋರ್ಟ್ ಮಾಡಿದ್ರು. ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲದೂ ಪ್ರತಿಯೊಂದನ್ನು ತೋರಿಸಿದ್ರು ನಮಗೆ, ಹೇಗೆ ಮೇಂಟೈನ್ ಮಾಡ್ತಿದ್ರೆ ಹೇಗಿಲ್ಲ ಅಂತಂದು ನೋಡಿಬಿಟ್ಟು ತುಂಬ ಖುಷಿ ಆಯ್ತು ಗಾಯ್ಸ್. ಬನ್ನಿ ಇವಾಗ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ, ಗಾಡಿ ಪೆಟ್ರೋಲ್ ಹಾಕ್ಸ್ಕೊಂಡು ಬೇಗ ಬೇಗ ಸ್ಟಾರ್ಟ್ ಮಾಡೋಣ. ಯಾಕಂದರೆ ಇಲ್ಲಿ ಆಲ್ರೆಡಿ 2 ಗಂಟೆ ಆಗಿಬಿಡ್ತು. ಅಲ್ಲಿ ಹೋದ್ರೊಳಗಡೆಗೆ ನಮಗೊಂದು 3:30 4 ಗಂಟೆ ಆಗುತ್ತೆ. ಒಳ್ಳೆ ಸನ್ಸೆಟ್ ನೋಡ್ಕೊಂಬರೋಣ. ಎಷ್ಟು ತಕ್ಷಣ ಇಲ್ಲ ಪೆಟ್ರೋಲು?
ಈಗ ಸೀದಾ ಡೈರೆಕ್ಟ್ ಅಲ್ಲಿಗೆನಾ?
ಹ್ಞೂ
ಡೈರೆಕ್ಟ್ ಅಲ್ಲಿಗೆ ಆದ್ರೆ ಒಂದು 600.
ಅಣ್ಣ, ಈಗ ಒಂದು 400 ರೂಪಾಯಿ ಹಾಕೋಣ. 410 ರೂಪಾಯಿ ಹಾಕಿ, 410 ರೂಪಾಯಿ. ಗಾಯ್ಸ್, ಇವಾಗ ನಾವು ಪೆಟ್ರೋಲ್ ಹಾಕ್ಸ್ಕೊತಿದ್ದೀವಿ. ಎಷ್ಟೋದಪ್ಪ ಅಂದರೆ 410 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊತಿದ್ದೀವಿ. 410 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲಿಂದ ನಾವು ಡೈರೆಕ್ಟಾಗಿ 80 ಕಿಲೋಮೀಟ್ರ್ ಇದೆ, ಸೊ ಹೋಗ್ಬೋದು.
10 ರೂಪಾಯಿ, ಇನ್ನೂ 10 ರೂಪಾಯಿ ಮಾಡಿ.
ಕೊಡ್ತೀನಿ
ಏನು ರೇಟ್ ಅಪ್ಪ ಗಾಡಿ?
ಏನಣ್ಣ?
ಏನು ರೇಟ್?
2,20,000. ಹ್ಞೂ
ಅಲ್ಲಿ
ತಡಿ, ಏನಂತ ಕೇಳ್ತೀನಿ ಹೇಳಿ ಸ್ವಾಮಿ.
जरा मराठी हिंदी बात करते भैया, हमको इधर की कन्नड़ा भाषा नहीं आ रही भैया, महाराष्ट्र शिरडी के।
क्या हो गया? इधर से आओ।
हम जरा धर्मा चौक जा रहे भैया पैदल, हमारा जरा अमौट खत्म हो गया है, 7-8 लोग है, जरा भूखे, जरा खाने के लिए
क्या चाहिए तुम्हारे को
पैसा खत्म हो गया भैया, खाने के लिए हाँ जरा हमारे पास बर्तन है, जरा आटा गीटा लेकर बना के खाते हैं मतलब दाल गिल लेकर वाटे।
खाने के लिए?
तुम्हारा नंबर दे दो, रिटर्न कर देंगे, ऐसी बात शर्म लग रही है ऐसी बात करने में।
एक मिनट रुको, हमारे पास है ना, देखना एक बार।
ಸೈಡಿ ಬಿಡು ಗಾಡಿನ, ಗಾಡಿ ಸೈಡಿ ಬಿಡು,
ಓಕೆ ಗಾಯ್ಸ್, ಏನಪ್ಪ ಅಂದರೆ ಇವು ಹಾಂ ಹ್ಞೂ ಸರಿ ಬಿಡು,
ಬಿಡಲ್ಲಿ ಸೈಡಿಗೆ, ಸೈಡಿಗೆ ಬಿಡು. ಹಾಂ
ಹೋಗ್ಬಿಡೋಣ ಹೆಂಗೆ.
ಬಿಡು, ಹೋಗೋಣ. ಅವ್ರು ದುಡ್ಡು ಕೇಳಕತ್ತಾರ ಅವ್ರು. ಅಲ್ಲಿ
ಗಾಯ್ಸ್, ಅವ್ರು ಯಾರೋ ಬಂದ್ಬಿಟ್ಟು ದುಡ್ಡು ಕೇಳಿದರು ನನಗೆ.
ಹಾಂ
ಅವ್ರು ಯಾರೋ ಬಂದ್ಬಿಟ್ಟು ದುಡ್ಡು ಕೇಳಿದ್ರು ನನಗೆ. ದುಡ್ಡು ಕೊಡ್ಬೋದಾಯ್ತು, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನೋಡೋದಕ್ಕೆ ಅವರು ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ, ಅಲ್ಲಿ ಹೋಗ್ತಿದ್ದಾರೆ ಅನ್ನಂಗೆ ಕಾಣಿಸ್ತಿಲ್ಲ ಗಾಯ್ಸ್ ಅವರು. ಈಗ ದೇವಸ್ಥಾನಕ್ಕೆ ಪಾದಯಾತ್ರೆ ಹೋಗೋರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಚಪ್ಪಲಿ ಹಾಕೊಂಡ್ಬಿಟ್ಟು ಅದನ್ನ ಹಾಕೊಂಡ್ಬಿಟ್ಟು ಹೋಗಲ್ಲ ನಾನು ನೋಡಿರೋ ಪ್ರಕಾರ. ಬಟ್ ಏನೋ ನನಗೆ ಕೊಡಬೇಕಂತ ಮನಸ್ಥಿತಿ ಬರಲಿಲ್ಲ, ಸೊ ಅದಕ್ಕೋಸ್ಕರ ಕೊಟ್ಟಿಲ್ಲ ಗಾಯ್ಸ್ ನಾನು ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಸೊ ನಮ್ಮ ಹುಡುಗನೂ ಹೇಳ್ದ, ಸುಮ್ಮನೆ ಅವೆಲ್ಲ ಸ್ಕ್ಯಾಮು ಅದೆಲ್ಲ ಮಾಡೋಕ್ಕೋಗ್ಬೇಡ, ಸುಮ್ಮನೆ ಬಿಟ್ಬಿಡು ಅಂತಂದು. ಸೊ ಇದೇ ಥರದ್ದು ನನ್ನ ಫ್ರೆಂಡಿಗೆ ಒಂದು ಇನ್ಸಿಡೆಂಟ್ ಆಗಿತ್ತು. ಏನಪ್ಪ ಅಂದರೆ, ಅವನು ಇದೇ ಥರ ನೈಟ್ ಬೈಕಲ್ಲಿ ಹೋಗ್ತಿದ್ದ. ಯಾರೊಬ್ಬರು ನನಗೆ ಊಟ ಹಸಿವಾಗಿದೆ ಹಸಿವಾಗಿದೆ, ನನಗೆ ಸ್ವಲ್ಪ ದುಡ್ಡು ಕೊಡಿ ಅಂತ ಕೇಳಿದಂತೆ. ಸೊ ದುಡ್ಡು ಕೊಡೋದ್ರೊಳಗಡೆಗೆ ಇವ್ರೇನು ಮಾಡಿಬಿಟ್ಟಿದ್ದಾರೆ ಅಂದರೆ ಒಂಥರ ಲೈಕ್ ನಾನು ದೇವಸ್ಥಾನದಿಂದ ಹೋಗಿ ಬಂದಿದ್ದೀನಿ, ಒಂದು ಲೈಕ್ ತೀರ್ಥ ಥರ ತೊಗೊಳ್ಳಿ ಅಂದಿದ್ದಾರೆ. ಸ್ವಲ್ಪ ತೀರ್ಥ ಕೊಟ್ಟಿದ್ದಾರೆ, ಹಾಕೊಂಡಿದ್ದಾನೆ, ಪ್ರಜ್ಞೆ ತಪ್ಪಿ ಬಿದ್ದುಬಿಟ್ಟಿದ್ದಾನೆ. ಫೋನು ಪರ್ಸು ಎಲ್ಲ ತೊಗೊಂಡಿದ್ದಾರೆ. ಪುಣ್ಯಕ್ಕೆ ಏನಂದರೆ ಗಾಡಿ ಬೇರೆ ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಹೋದರೆ ಹೋಯ್ತು ಅಂತ ಸುಮ್ಮನಾಗಿದ್ದಾನೆ. ಅದಕ್ಕೋಸ್ಕರನೇ ಈ ಥರ ಬಂದಾಗೆ ಕೇಳಿದಾಗ ಯಾರೂ ನಿಲ್ಸೋಕೆ ಹೋಗಬೇಡಿ. ಸೊ ನೋಡಿ, ಅಲ್ಲೇ ಲೋಕಲ್ಸ್ ಅವ್ರು ಇದ್ದರೆ ಕೊಡ್ಬೋದಾಯ್ತು. ಬಟ್ ಆ್ಯಕ್ಚುಲಿ ಅವರು ಅಂದರೆ ನಮ್ಮ ಕರ್ನಾಟಕದವರಲ್ಲ, ಬೇರೆ ಸ್ಟೇಟಿಂದ ಬಂದುಬಿಟ್ಟು ಇಲ್ಲಿ ಈ ಥರ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಕೊಟ್ಟಿಲ್ಲ ಗಾಯ್ಸ್ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಚಲೋ. ಆದರೆ ನಮಗೆ ತುಂಗಭದ್ರಾ ಡ್ಯಾಮ್ ಕಾಣಿಸುತ್ತೆ. ಡ್ಯಾಮ್ ಅಂದರೆ ಲೈಕ್ ಇದೊಂದು ಥರ ಡ್ಯಾಮ್ ಕಾಣಿಸುತ್ತೆ ನೋಡಿ ಗಾಯ್ಸ್. ಸ್ವಲ್ಪ ನೀರು ಡೌನ್ ಆಗಿದೆ ನೋಡಿ ಗಾಯ್ಸ್. ಇಲ್ಲಿ ಏನಂದರೆ ಎಲ್ಲ ಪ್ರತಿಯೊಬ್ಬರು ನಿಂತ್ಕೊಂಡು ಒಂದೆರಡು ಫೋಟೋಗಳು ಎತ್ಕೊತಾರೆ, ಮತ್ತು ಆಮೇಲೆ ವೀಡಿಯೋಗಳು ಮಾಡ್ಕೊತಾರೆ, ರೀಲ್ಸ್ ಮಾಡೋರು ರೀಲ್ಸ್ ಮಾಡ್ತಾರೆ. ಯಾಕಂದರೆ ನಮಗೆ ಫೋಟೋನೂ ಇಂಟ್ರೆಸ್ಟ್ ಇಲ್ಲ, ರೀಲ್ ಮಾಡೋ ಅಂಥ ಹುಚ್ಚೂ ಇಲ್ಲ ಗಾಯ್ಸ್ ನನಗೆ. ಮೊನ್ನೆ ಒಳಗಡೆ ಹೋಗೋಣ, ಒಳಗಡೆ ಹೋಗ್ತಿದ್ದಂಗೆ ಅಬ್ಬಬ್ಬಬ್ಬಬ್ಬ ಏನು ಮಜವಾಗಿದೆ ನೋಡಿ ಗಾಯ್ಸ್. ಈ ಥರ ಟನಲಲ್ಲಿ ಹೋಗ್ತಾ ಇದ್ರೆ ಆಹಾ ಏನೋ ಒಂಥರ ಖುಷಿ ನಮಗೆ, ತುಂಬ ಮಜವಾಗಿದೆ ಗಾಯ್ಸ್. ಗಾಯ್ಸ್ ಎಲ್ಲರೂ ನಮ್ಮ ನಮ್ಮ ಏಜವ್ರು ಏನು ಮಾಡ್ತಾರಪ್ಪ ಅಂದರೆ ಆ ಥರ ನೋಡ್ರಿ, ಮುಂದಡೆ ಕಪಲ್ಸ್ ಕುಣ್ಸ್ಕೊಂಡು ಹೋಗ್ತಿದ್ದಾರೆ. ಅವರು ಆ ಥರ ಬೈಕಲ್ಲಿ ಹೋಗ್ತಿದ್ರೆ ನಂದು ಎಂಥ ಕರ್ಮ ಅಂತಾರೆ, ಈ ಬೋಳಿ ಮಗನ ಹಾಕೊಂಡು ಆಡೋಳು ಅಂತ ಪರಿಸ್ಥಿತಿ ಬಂತು. ಥೋ ದೇವಡ ನಮ್ದು. ಬನ್ನಿ ಗಾಯ್ಸ್, ನಾವು ಚಚ್ಚಿ ಬಿಡೋಣ ಅವನ ಜೊತೆಗೇನೆ. ಗಾಯ್ಸ್ ಇನ್ನೊಂದು ಏನಂದರೆ, ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನೇ ಕಟ್ಟಲಿ ಬಡವನಯ್ಯ ಅನ್ನಂಗೆ ಉಳ್ಳವರು ಶಿವಾಲಯ ಕಟ್ತಾರೆ. ಈ ಥರ ಗಾಡಿ ಹಾಕೊಂಡು ಹೊಡಿತಾ ಇರ್ತಾರೆ, ಚಸ್ತಾ ಇರ್ತಾರೆ ಗಾಡಿಗಳ್ನ. ನಾವು ಇಲ್ದಂತಾರೆ ಏನು ಮಾಡ್ಕಪ್ಪ ಅಂದ್ರೆ ಇಂಥ ಕಳ್ಳನ ಮಕ್ಕಳನ್ನ ಹಾಕೊಂಡು ಅಡ್ಡಾಡೋಂಥ ಪರಿಸ್ಥಿತಿ ಮಾತಾ ಗಾಯ್ಸ್ ನಮ್ಮದು. ಥೋ ಥೋ ನೀನು ಜನ್ಮಕ್ಕೆ ಅನ್ನಂಗೆ. ನಾವೇನೋ ತಪ್ಪು ರೂಟಿಗೆ ಬಂದ್ಬಿಟ್ಟಿವ ಏನೋ ಗೊತ್ತಾಗ್ತಿಲ್ಲ ನನಗೆ. ಇರಲಿ ಬನ್ನಿ, ಇದ್ರ ಮೇಲೆ ನಚ್ಚೋಣ. ನಾವು ಅಡ್ವೆಂಚರ್ಸ್ ಗಾಡಿ ತಗೊಂಡ್ರದ್ದು ಏನಕ್ಕಪ್ಪ ಅಂತಂದು ಈ ಥರ ರೋಡ್ ಮುಚ್ಚಾಕಿದ್ರೆ ಅಂತಂದು ಲೆಫ್ಟಿಗೆ ಬಂದು ರೈಟಿಗೆ ಬಂದು ಬರೋ ಅವಶ್ಯಕತೆ ಇಲ್ಲ ಗಾಯ್ಸ್. ನಮ್ಮ ಹತ್ರ ಇರೋದು ಕುದುರೆ, ಕುದುರೆ ಥರ ಇರೋದಂತಹ ಗಾಡಿ ಮೇಲೆ ನೋಡಿ ಹೆಂಗೆ ಬೇಕಾದ್ರೂ ಓಡಿಸ್ಬಿಡ್ಬೋದು. ಓ ಮೈ ಗಾಡ್, ಯಾವ ಥರ ಇದೆ ನೋಡಿ ಗಾಯ್ಸ್ ರೋಡು. ಅಬ್ಬಬ್ಬಬ್ಬ, ಅಣ್ಣ ಇಳಿ ಅಣ್ಣ,
ಏ ಹಂಗ ಆರತ್ತೋಡು.
ಏ ಇಳಿಯಪ್ಪ, ಇವನು ಯಾರು ಇವನು?
ಎರಡು ಕಾಲಿ ಆರ್ತತಿಲೇ,
ಎರಡು ಖಾಲಿ ಅರ್ಧದ ಮುಚ್ಕೊಂಡು ಇಳಿಯೋ.
ಆರ್ತತಿ ನೀ ಕ್ಲಚ್ಚು.
ನಿನಗೆ ತಿಗ ಕಂಚಲ್ಲಿ ಜಾಸ್ತಿ ಐತೆ, ನಿನಗೆ ಈ ಕಡೆ ಬಾ, ಮುಂದೆ ಬಾ, ನೋಡ್ಕೊಂತ ಹೋಗು ಗಾಡಿ ಹೆಂಗೆ ಹೋಗುತ್ತಂತ. ಗಾಯ್ಸ್ ನೋಡಿ, ಈ ಥರ ರೋಡ್ ಬರ್ತಾ ಇದ್ವಿ, ಇದೇ ರೋಡಲ್ಲೇ ಹೋಗ್ಬೇಕಂತ ಹೇಳಿದ್ರು. ಇಲ್ಲಿಂದ ಜಸ್ಟ್ 10 ಕಿಲೋಮೀಟ್ರ್ ಇದೆ. ಸೊ ಏನಾಯ್ತಪ್ಪ ಅಂತಂದರೆ ಇಲ್ಲಿ ರೋಡ್ ಏನೋ ಕಿತ್ತಾಕ್ಬಿಟ್ಟಿದ್ದಾರೆ. ಸೊ ಆದರೂ ಇದ್ರಲ್ಲಿ ಬರ್ತಿದ್ದೀನಿ. ಏ ಒಂದು ವಿಡಿಯೋ ಮಾಡಲೇ, ಇದನ್ನು ತೋರಿಸಿ, ಇದನ್ನು ತೋರಿಸಿ, ಈ ಥರ ವರ್ಟಿಕ್ಯುಲರಾಗಿ ಮಾಡು, ವಿಡಿಯೋ ಮಾಡಲಿ 0.5 ಅಲ್ಲಿ.
ಗಾಯ್ಸ್. ತುಂಬ ಅಂದರೆ ತುಂಬ ಭಯ ಆಗ್ತಿದೆ ನನಗೆ. ಏನಕ್ಕಂದ್ರೆ ಈ ಕಡೆ ನೋಡಿದ್ರೆ ಪಾತಾಳ ಇದೆ, ಈ ಕಡೆ ನೋಡಿದ್ರೆ ರೋಡ್ ಇಲ್ಲ ಗಾಯ್ಸ್. ಆದರೂ ಇಂಥ ರೋಡ್ ಮೇಲೆ ಹೊಡಿಬೇಕು. ಫಾರ್ the first time ಹೊಡಿತಿದ್ದೀನಿ. ತುಂಬ ಭಯ ಭಯ ಆಗ್ತಿದೆ, ನರ್ವಸ್ ಆಗ್ತಿದೆ ನನಗೆ. ಅಮ್ಮ ಭಯ ಆಗುತ್ತೆ ಗುರು ಮನುಷ್ಯರ. ದೇವ್ರೇ ಭಯ ಆಗ್ತಿದೆ ಗುರುವೇ. ಅಯ್ಯೋ ಮತ್ತೆ ಹಿಂದಕ್ಕೆ ಹೋಗೋಣ ರೀ ಗಾಯ್ಸ್. ಅಮ್ಮ ದೇವ್ರೆ, ಒಬ್ಬ ಕೆಳಗಡೆ ನೋಡ್ರಿ ಈ ಥರ ಇದೆ. ಓ ಮೈ ಗಾಡ್, ಗೆದ್ದೆ ಗೆದ್ದೆ ಗಾಯ್ಸ್. ಮತ್ತು ಲೆಫ್ಟಲ್ಲಿ ಈ ಥರ ಭತ್ತ ಇರೋದ್ರಿಂದ ನಮ್ಗೆ ಏನಾಗುತ್ತಪ್ಪ ಅಂದರೆ ತುಂಬ ಒಂದು ಕೋಲ್ಡ್ ಆದಂತಹ ವಾತಾವರಣ ಕನ್ಪಿಸ್ತದೆ. ಏನಂದರೆ ತಂಪಾಗಿರ್ತಕ್ಕಂತಹ ವಾತಾವರಣ ನನಗೆ ಈಗ ಬಡಿತಾ ಇದೆ ನನಗೆ. ಸೊ ಹೈವೇನ
வந்துரு ಬಂಗಾರ. நடக்கலாமா? கீழே இறங்கலாமா?
ಗಾಯ್ಸ್, ಇವಾಗ ಇಲ್ಲಿಂದ ಜಂಪ್ ಮಾಡಬೇಕು. ಜಂಪ್ ಮಾಡೋಕ್ಕಾಗುತ್ತಾನಿಲ್ಲ ಅಂತ ಹೇಳಿ. ಏ ಆಗುತ್ತಲ್ಲ ಜಂಪ್ ಮಾಡೋಕೆ ಆ ಕಡೆಗೆ?
ಆರಾಮಾಗುತ್ತೆ.
ಆರಾಮಾಗುತ್ತೆ ಅಂತಿದ್ದಾನೆ. ಬರ್ರಿ.
ಕೊಬ್ಬರಿ.
ಕೊಬ್ಬರಿನೆಲ್ಲ ಏನಿಲ್ಲ, ಬಾ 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 ಬಾ. ಕೈ ಕೊಡ.
ಬ್ಯಾಡ ನಡಿ.
ಎಷ್ಟು ಭಯ ಆಯ್ತು ನೋಡ್ರಿ ಇವನಿಗೆ. ಕೈ ಕೊಟ್ರೆ ಕೈ ಎಲ್ಲಿ ಬಿಟ್ಗಿಟ್ಟಾನ ಅಂತಂದ್ಲೇ.
ಭಯ ಏನಿಲ್ಲ, ಏ ಆ ಥರದ್ದೆಲ್ಲ ಏನಿಲ್ಲ, ಮುಚ್ಕೊಂಡು ಬಾರ್ಲೆ.
ನಾವು ಹುಡುಗಿಯರಲ್ಲ ಕಣ, ಒಂದ್ಸಲ ಕೈ ಕೊಟ್ರೆ ಜೀವಕ್ಕೆ ಜೀವನ ಕೊಡ್ತೀವಿ. ಗಾಯ್ಸ್ ನೋಡಿ, ಫುಲ್ ಲಿಟ್ರಲಿ ಚೆನ್ನಾಗಿದೆ. ಈ ಥರ ಗುಂಡಿಗಳಾಗಿರ್ಬೋದು, ಈ ಥರ ಕಲ್ಬಂಡೆಗಳು, ಈ ಥರ ನೋಡಿ ಏನಿಸ್ತಿದೆಲ್ಲ.
ನೋಡಿ, ಈ ಥರ ಪ್ಲೇಸ್ಗಳು ಅವಾಗವಾಗ ವಿಸಿಟ್ ಕೊಡ್ಬೇಕಷ್ಟೆ, ಏನಿಲ್ಲ.
ವಿಸಿಟ್ ಕೊಟ್ಟು ಏನು ಮಾಡಬೇಕು?
ಕೆಲವೊಂದು ಹಿಡನ್ ಆ್ಯಕ್ಟಿವಿಟಿ ನಡೀತಿರ್ತವೆ ಇಲ್ಲಿ.
ಹಿಡನ್ ಆ್ಯಕ್ಟಿವಿಟೀಸ್ ಅಂದರೆ ಏನೇನು
ಅಂದರೆ ಇಲ್ಲಿ ಇದು ನೋಡಿಲ್ಲಿ ಮಂಗ ಅವೆಲ್ಲ ಜಗಳ ಮಾಡೋದು,
ಗಾಯ್ಸ್? ಅವ್ನು ಹೇಳ್ತಿರೋದು ಹೆಂಗೆ ಗೊತ್ತಾ, ಹಿಡನ್ ಆ್ಯಕ್ಟಿವಿಟೀಸ್ ನಡೀತಿರ್ತವೆ ಅಂದರೆ ನೀವು ಅರ್ಥ ಮಾಡ್ಕೋಬೇಕು. ಅರ್ಥ ಆದವರು ಕಮೆಂಟ್ ಹಾಕಿ, ಅರ್ಥ ಆದವರು ಕಮೆಂಟ್ ಹಾಕಿ ಅಷ್ಟೇ ಅಂತ ಹೇಳ್ತಾ ಇದ್ದೀನಿ.
ಅದೇ ಹಿಡನ್ ಆ್ಯಕ್ಟಿವಿಟಿ ಅಂದರೆ.
ಅದು ಬಿಟ್ಟು ಬೇರೆ ಏನು ಹೇಳಲ್ಲ ನಾನು ನಿಮಗೆ. ಬನ್ನಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಫೀಲ್ ಮಾಡೋಣ. ನೋಡಿ ನೋಡ್ರಿ, ಇವ ಎಷ್ಟು ಚಾಲಕ ಅದಾನಂದರೆ, ಇಂಥ ಪ್ಲೇಸ್ ಕಡೆ ಬಂದಾಗ ಏನು ಅನ್ಸುತ್ತೆ ನಿಮಗೆ ಅಂತಂದರೆ ಹಿಡನ್ ಆ್ಯಕ್ಟಿವಿಟೀಸ್ ನಡೀತಾವಂತ.
ಅಂತ
ಇಲ್ಲಿ ಹಿಡನ್ ಆ್ಯಕ್ಟಿವಿಟೀಸ್ ಏನು ನಡೀತವೆ ಗಾಯ್ಸ್ ನೀವು ಹೇಳಿ ಗುರು.
ನೋಡಲಿ
ಕಷ್ಟ ಎಲ್ಲರಿಗೂ ಗೊತ್ತಾಗುತ್ತೆ, ನೀನು ಏನು ಮಾತಾಡ್ತಿದ್ಯಾ ಏನಿಲ್ಲ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ.
ನೋಡಲ್ಲಿ ಅಲ್ಲಿ ನೋಡಲ್ಲಿ ಅಪ್ಪ, ನೀನು ಅದ್ರದ್ದು ಆಟ ನೋಡಿಲ್ಲ ನೀನು. ಅಷ್ಟು ಜಗಳ ಮಾಡ್ತಾವಂತ ಮಾಡಿಯಾ ನೀನು?
ಹಾಂ,
ಯಾವುದೋ ಅನಿಮಲ್ ಪ್ಲಾಂಟ್ ಒಳಗೆ ಕುತ್ಕೊಂಡು ನೋಡೋದಲ್ಲ, ಲೈವ್ ಆಗಿ ನೋಡೋ ಒಂದ್ಸಲಿ ಹೆಂಗ್ ಜಗಳ ಮಾಡ್ತಾವಂತ.
ನೀ ಎಷ್ಟು ಲೈವ್ ನೋಡಿದೆ ಈ ಥರದ್ದು?
ನಾನು ಇಲ್ಲೆಲ್ಲ ಬಂದ ನೋಡಲಿ ನೋಡಲಿ, ಇಲ್ಲಿ ನೋಡಿ, ಇಲ್ಲಿ ನೋಡಲಿ, ಇಲ್ಲಿ ನೋಡಲ್ಲಿ.
ಗಾಯ್ಸ್ ಅವ್ನು ಹೇಳೋದೆಲ್ಲ ಯಾವುದು ನಂಬೇಡಿ, ಲೆಜೆಂಡ್ಸ್ಗಳಿಗೆ ಮಾತ್ರ ಗೊತ್ತಾಗುತ್ತೆ ಅವ್ನು ಏನು ಹೇಳ್ದ ಏನಿಲ್ಲ ಅಂತಂದು. ಲೆಜೆಂಡ್ಸ್ಗಳು ಯಾರು ಇದ್ರೆ ಕಮೆಂಟ್ ಹಾಕಿ ಅಷ್ಟೇ. ಓಕೆನಾ?
ಹ್ಞೂ, ಏನು ಓಕೆ?
ಓಕೆ ಅಲ್ಲ ನೀ ಹೇಳಿದ್ದು?
ನೀನು ಹೇಳಿದ್ಕೆಲ್ಲ ಓಕೆ ಅನ್ಬೇಕಾ?
ಹೌದು. ಮತ್ತೆ ನಾನು ಹೇಳ್ತಿರೋದಂದ್ರೆ ನಾನು ಹೇಳ್ತಿದ್ದೇನೆ, ನಂದೇ ತೀರ್ಪು ಇದು.
ಹಾಂ, ಯಾರು ಹೇಳಿದ್ರು? ಹ್ಞೂ, ಯಾವುದು ಸಿಂಹಾದ್ರಿ ಇದನ್ನ ಅಥವಾ ಇದು ಸೂರ್ಯವಂಶನ ನಿಮ್ಮದು?
ಸೂರ್ಯವಂಶಲ ಸಿಂಹಾದ್ರಿಯ ಸಿಂಹ ಹೇಳ.
ನಮ್ಮ ಹತ್ರ ಬೇಡ ಇವೆಲ್ಲ.
ಒಬ್ಬ ಈ ಕಡೆ ತಿರುಗಿದ ತಕ್ಷಣ ತಲೆ ಚಕ್ರನೇ ಬಂದಂಗೆ ಆಗ್ಬಿಡ್ತು. ಬಾ ಸ್ವಲ್ಪ ಕೂತ್ಕೊಂಡು ಮಾತಾಡೋಣ ಬಾ ಪ್ರಶಾಂತವಾಗಿ.
ಪ್ರಶಾಂತ ಅಥವಾ
ಗಾಯ್ಸ್ ಇವಾಗ ಎಲ್ಲದೂ ಮುಗೀತು. ಫೈನಲಿ ನಾವು ಮನೆಗೆ ಹೊರಟಿದ್ದೀವಿ. ಸೊ ಇಲ್ಲಿಂದ ಮನೆ ಹೋಗೋಕ್ಕೆ ಮಿನಿಮಮ್ ಅಂದರೂ 2ರಿಂದ 3 ತಾಸು ಬೇಕಾಗ್ತಿದೆ. ಬಾ ಇವಾಗ ತಡ ಮಾಡಿದೆ ಎಲ್ಲಿ ಸ್ಟಾಪ್ ಕೊಡಲಿಲ್ಲ ಹಂಗೆ ಒಂದು ಸ್ವಲ್ಪ ಟೀ ಏನಾದ್ರು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಡೈರೆಕ್ಟ್ ಅಲ್ಲಿಂದ ಬಿಟ್ಟರೆ ಸೀದಾ ಮನೆ ಹೋಗ್ತಿದ್ವಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್. ಹೋಗ್ತಾ ಆನ್ the ವೇಲೆ ಏನಾದ್ರು ಸ್ವಲ್ಪ ಸಿಕ್ಕರೆ ಅಲ್ಲಿ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ತೀನಿ, ಇಲ್ಲಾಂದರೆ ಡೈರೆಕ್ಟಾಗಿ ಹಂಗೆ ಡೈರೆಕ್ಟಾಗಿ ಮನೆಗೆ ಹೋಗೋದೆ ಗಾಯ್ಸ್. ನೋಡಿ ದೊಡ್ಡ ಗುಂಡಿ ಇದೆ ಇಲ್ಲಿ, ಎಷ್ಟು ದೊಡ್ಡ ಗುಂಡಿ ಇದೆ ಅಂದರೆ ಅಷ್ಟು ದೊಡ್ಡ ಗುಂಡಿ ಇದೆ. ಹಾಂ
ಇಲ್ಲಿ ಇಟ್ಕೊಂಡು ಗಾಡಿ ಕಾಣ್ತಿಲ್ಲ.
ಎಲ್ಲೈತಿ ನೋಡೋಣ. ರಶ್ ಆಗ್ತಿದೆ ಲೇರದು.